ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಮಾಡಿದ್ರಾ?
ಸರ್, ಅವ್ರದ್ದು ಫೋನ್ ಸ್ವಿಚ್ ಆಫ್ ಬರ್ತಿದೆ.
ಹ್ಞೂ.
ಆ ನಂಬರ್ ಮಾತ್ರ ನೀವು ಇದು ಹಾಕ್ತೀರಲ್ಲ, ಅದಕ್ಕೆ ಅದೇ ನಂಬರೇ ಹಾಕಿರಿ.
ನಿಮ್ದು ಅವ್ರ ನಂಬರ್ ಹಾಕ್ಲಾ?
ಹಾಂ, ಅವ್ರ ನಂಬರ್ ಹಾಕಿರಿ, ಯಾಕಂದರೆ ಗಾಡಿ ಅವ್ರದ್ದೇ ಅದು, ಅವರೇ ಇದು ಮಾಡ್ತಾರೆ.
ಡೀಟೇಲ್ಸ್ ಡೀಟೇಲ್ಸ್ ನೀವು ಕೊಡ್ತೀರಾ?
ಹಾಂ, ಡೀಟೇಲ್ಸ್ ನಾನು ಹೇಳ್ತೀನಿ ಸರ್.
ಮೆಗಾ ಎಕ್ಸೆಲ್ ಅಲ್ಲ ಗಾಡಿ ಇದು?
ಹೌದು ಸರ್, ಹೌದು.
ಮೆಗಾ ಎಕ್ಸೆಲ್ ಫುಡ್ ಕ್ಯಾಂಟೀನ್ ಗಾಡಿದೆ?
ಹೌದು ಸರ್, ಫುಡ್ ಕ್ಯಾಂಟೀನ್ ಗಾಡಿ.
ಮಾಡಲ್ ಎಷ್ಟು?
ಸರ್, ಮಾಡಲ್ ಬಂದು 2018 ಇದೆ.
2018ರ ಮಾಡಲು.
ಹಾಂ.
ಓನರ್ ಗಾಡಿದು?
ಸರ್, ಗಾಡಿ ಓನರು ಈಗ ಅದು ಸೆಕೆಂಡ್ ಓನರ್ ಇವು ಓನರು ಇವ್ರಿಗಿನ್ನೂ ಟ್ರಾನ್ಸ್ಫರ್ ಆಗಿಲ್ಲ ಅದು. ಸೊ ಈಗ ಯಾರಾದರೂ ತೊಗೊಂಡ್ರೆ ಅವರು ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಅವರೇ ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಹಾಂ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗು 40,000 ಏನೋ ಹೋಗಿದೆ ಸರ್. ಫುಡ್ ಕೌಂಟ್ರಿಗೆ ಅಂತಲೇ ಅದು ಮಾಡಿಸಿರೋದು.
ಹ್ಞೂ ಹ್ಞೂ ಐಟಮ್ಗಳು ಏನು ಬರುತ್ತೆ?
ಸೊ ಫುಡ್ ಇದು ಮಾಡಿ.
ಐಟಮ್ ಎಲ್ಲ ಪೂರ್ತಿ ಕೊಡ್ತೀರಾ?
ಹಾಂ ಸರ್, ಪೂರ್ತಿ ಐಟಮ್ ಇನ್ಕ್ಲೂಡಿಂಗ್ ಕಿಚನ್ ಐಟಮ್ ಏನೇನಿದೆ ಎಲ್ಲ ಐಟಮು ಬರುತ್ತೆ ಗಾಡಿ ಸಮೇತ ಅದು.
ಎಲ್ಲ ಫುಲ್ ಕೊಡ್ತೀರಾ ಸೆಟ್ಟೆ?
ಹೌದು ಸರ್.
ಹ್ಞೂ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ದೋಸೆ ತವ ಇದೆ, ಇಡ್ಲಿ ಇದೆ. ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ. ಅದು ಕಿಚನ್ ಐಟಮ್ ಬಂದು ದೋಸೆ ತವ ಇದೆ.
ಹಾಂ.
ಸೊ ಇಡ್ಲಿ ಐಟಮ್ ಎಲ್ಲ ಇದೆ.
ಹಾಂ ಹಾಂ.
ಮತ್ತು ಎರಡು ಸಿಲಿಂಡ್ರ್ ಇದ್ದಾವೆ. ಸೊ ಪ್ಲೇಟ್ಸು, ಬಕೆಟ್ಸು, ಡ್ರಮ್ಸ್ ಏನೇನು ಬೇಕು ಎಲ್ಲ ಪ್ರತಿಯೊಂದು ಇದ್ದಾವೆ.
ಸಿಲಿಂಡರ್ ಬರುತ್ತೆ. ಟ್ಯಾಂಕ್ ಎಲ್ಲ ಬರುತ್ತಾ?
ಹೌದು ಸರ್.
ಟ್ಯಾಂಕಿಂಗ್ ಎಲ್ಲ ಬರುತ್ತೆ?
ಹೌದು ಸರ್.
ಫುಲ್ ಸೆಟ್ಟೇ ಬರುತ್ತೆ.
ಹಾಂ, ಮೇಲ್ಗಡೆ ಮತ್ತು ಗಾಡಿಗೆ ಎರಡು ಸೈಡು ಇದು ಟಾಪ್ ಇದೆ ಅದಕ್ಕೆ.
ಹಾಂ ಹಾಂ, ನೋಡಿದೆ ಫೋಟೋದಲ್ಲಿ.
ಹಾಂ, ಓಪನಿಂಗ್ ಕ್ಲೋಸಿಂಗ್ ಎರಡು ಟಾಪ್ ಇದೆ.
ಹ್ಞೂ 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 ಫುಲ್ ಸೆಟ್ ಜೊತೆ ಸೇಲ್ ಕೊಡ್ತಾ ಇರೋದು?
ಹೌದು ಸರ್.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಯಾವುದೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ, ಯಾವುದೂ ಇಲ್ಲ.
ಎಲ್ಲ ಕ್ಲಿಯರ್ ಆಗೈತೆ.
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಬಂದು ಇಲ್ಲಿ ಕೆಂಗೇರಿಲಿದೆ ಸರ್, ಬ್ಯಾಂಗ್ಳೂರು.
ಬೆಂಗಳೂರು ಕೆಂಗೇರಿ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 3 ಲ್ಯಾಕ್ ಹೇಳ್ತಾ ಇದ್ದೇನೆ, ಇನ್ಕ್ಲೂಡಿಂಗ್ ಐಟಮ್ ಎಲ್ಲ ಸೇರಿಸಿ. ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಫುಲ್ ಸೆಟ್ ಸೇರಿ 3 ಲಕ್ಷ. ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹಾಂ.
ಇವಾಗ 3 ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
3 ಲಕ್ಷ ಫುಲ್ ಸೆಟ್ ಗಾಡಿ ಮತ್ತು ಐಟಮ್ ಎಲ್ಲ?
ಹಾಂ, ಹೌದು ಸರ್.
ಎಲ್ಲ ಸೆಟ್ ಕೊಡ್ತೀರಾ, ಬಂದರೆ ಸ್ವಲ್ಪ ನೆಗೋಷಿಯೇಟ್ ಆಗುತ್ತಾ?
ಹೌದು ಸರ್, ಖಂಡಿತ ನೆಗೋಷಿಯಬಲ್ ಮಾಡಿಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
ಬೆಂಗಳೂರು ಎಲ್ಲಿ?
ಕೆಂಗೇರಿ ಸರ್.
ಕೆಂಗೇರಿ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಿಮ್ಮ ಓನರ್ ನಂಬರ್ ಕೊಟ್ಟಿರ್ತೀವಿ.
Okay sir.
ಆ ನಂಬರ್ ಕಾಲ್ ಮಾಡಿದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಖಂಡಿತ ಸರ್, ಕೊಡ್ತೀವಿ ಬರೋಕ್ಕೆ.